Hi friends, welcome back my YouTube channel. Friends, ಈ ಮುಸಲ್ಮಾನರು, ಈ ಹಿಂದೂಗಳು ಯಾರು ಗೊತ್ತಾ? ನಿಜವಾಗ್ಲೂ ಹಿಂದೂ ಅಂದರೆ ಹೆಂಗಿರ್ತಾನೆ ಗೊತ್ತಾ? ಇವತ್ತು ನಿಜವಾದ ಹಿಂದೂ ಯಾರು ಗೊತ್ತಾ ನಿಮಗೆ? ನಿಜವಾಗ್ಲೂ ನಿಜವಾದ ಹಿಂದೂ, ನಿಜವಾದ ಹಿಂದುತ್ವ ಹೆಂಗಿರುತ್ತೆ ಗೊತ್ತಾ? ಬೆನ್ನು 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 ತಟ್ಟೋ ರೀತಿಯಲ್ಲಿ ಇರುತ್ತೆ, ಅಷ್ಟು ಚಂದ ಇರುತ್ತೆ ಹಿಂದೂ ಮತ್ತೆ ಹಿಂದುತ್ವ. ಆದರೆ ಕೆಲವರು ಹಿಂದೂಗಳು ಹಿಂದೂ ಅಂದರೆ ಯಾರು ಅಂತ ತಿಳ್ಕೊಂಡಿದ್ದಾರೆ ಗೊತ್ತಾ? ಕೆಲವೇ ಕೆಲವು ಜನರು ಮುಸಲ್ಮಾನರನ್ನ ತೊಂದರೆ ಕೊಡೋನು, ಮುಸಲ್ಮಾನರನ್ನ ಟಾರ್ಚರ್ ಕೊಡೋನು, ಮುಸಲ್ಮಾನರ ದಂಧೆಗಳನ್ನ ಅಡ್ಡಿಪಡಿಸೋನು, ಮುಸಲ್ಮಾನರ ದೇವರಗಳನ್ನೇ ಆಗಲಿ ಪ್ರವಾದಿಗಳನ್ನೇ ಆಗಲಿ ನಿಂದೆ ಮಾಡೋನು, ಮುಸಲ್ಮಾನ ಧಾರ್ಮಿಕ ಕೆಲಸಗಳಿಗೆ ಅಡ್ಡಿಪಡೋನು, ಇವನು ನಿಜವಾದ ಹಿಂದೂ ಅಂತ ಕೆಲವು ತಿಳ್ಕೊಂಡಿದ್ದಾರೆ. ಕೆಲವೇ ಕೆಲವು ಜನರು ಮುಸಲ್ಮಾನರನ್ನ ಕಷ್ಟ ಕೊಡೋನು, ಮುಸಲ್ಮಾನರಿಗೆ ತೊಂದರೆ ಕೊಡೋನು, ಮುಸಲ್ಮಾನ ಧಾರ್ಮಿಕ ಕೆಲಸಕ್ಕೆ ಅಡ್ಡಕ್ಕೆ ಬರೋನು, ಮುಸಲ್ಮಾನ ಧರ್ಮದ ದೇವರುಗಳಿಗೆ ಬೈಕೊಳ್ಳೋ ಅಂತನೂ ಇವರು ನಿಜವಾದ ಹಿಂದೂ ಅಂತ ಕೆಲವು ಹಿಂದೂಗಳು ತಿಳ್ಕೊಂಡಿದ್ದಾರೆ. ಫ್ರೆಂಡ್ಸ್, ಹಿಂದುತ್ವ, ಹಿಂದೂ ಅಂದರೆ ಏನು ಗೊತ್ತಾ? 100 ಜನ, 1000 ಜನ, ಲಕ್ಷ ಜನ, ಕೋಟಿ ಜನ ಮಧ್ಯೆ 100 ಜನ ಮುಸಲ್ಮಾನ ನಿಜವಾಗಿ ಧೈರ್ಯವಾಗಿ ಬಾಳ್ತಾನಲ್ಲ, ಆ ಧೈರ್ಯವಾಗಿ ಬಾಳೋದಕ್ಕೆ ಧೈರ್ಯ ಏನು ಗೊತ್ತಾ? ಇದೇ ಹಿಂದೂಗಳು. ಹಿಂದೂಗಳು ಅಂದರೆ ಸೆಕ್ಯೂರಿಟಿ, ಹಿಂದೂಗಳು ಅಂದರೆ ಫ್ರೀಡಮ್. ಗೊತ್ತಾಯ್ತಾ? ಹಿಂದುತ್ವ ಅಂದರೆ ನಿಜವಾಗ್ಲು ಹಿಂದೂಗಳು, ಹಿಂದುತ್ವ ನಿಜವಾಗ್ಲೂ ಅದೃಷ್ಟ ಪಟ್ಟಿರ್ಬೇಕು. ಅಂಥ ಹಿಂದೂನ, ಅಂಥ ಹಿಂದುತ್ವನ ಹಿಂಸೆ ಕೊಟ್ಟು ಇನ್ನೊಂದು ಧರ್ಮನ ಒಂದು ರೀತಿಯಲ್ಲಿ ಕೀಳ್ಮಟ್ಟದಲ್ಲಿ ಕಂಡು ಹಿಂದೂ ಅಂತ ಪ್ರೂಫ್ ಪಡ್ಕೊಳ್ಳೋ ಅಂಥ ID card, certificate ಪಡ್ಕೊಳ್ಳೋ ಅಂತಹ ಸನ್ನಿವೇಶಗಳು ಕೆಲವೇ ಕೆಲವು ಜನಗಳಿಗೆ, ಹಿಂದೂಗಳಿಗೆ ಬಂದ್ಬಿಟ್ಟಿದೆ. ಇವತ್ತು ಒಂದು ಅನ್ಯ ಧರ್ಮದವ್ರನ್ನ ಒಳ್ಳೆ ಕೆಲಸ ಮಾಡಿರ್ತಾನೆ, ಕ್ರಿಶ್ಚಿಯಾನಿಟಿ ಆಗಿರಲಿ, ಮುಸಲ್ಮಾನರನ್ನೇ ಆಗಿರಲಿ, ಅಥವಾ ಹಿಂದೂ ಜಾತಿಯಲ್ಲೇ ಆಗಿರಲಿ, ಒಳ್ಳೆ ಕೆಲಸ ಮಾಡಿರ್ತಾನೆ, ಊರಿಗೆ, ರಾಜ್ಯಕ್ಕೆ, ದೇಶಕ್ಕೆ ಗೌರವ ಕೊಡುವಂತಹ ಕೆಲಸ ಒಬ್ಬ ಮುಸಲ್ಮಾನ ಮಾಡಿರ್ತಾನೆ. ಅಂತಹ ಮುಸಲ್ಮಾನನ ಹೊಗಳಿದ್ರೆ ಅಥವಾ ಯಾವುದೋ ಒಬ್ಬ ಮುಸಲ್ಮಾನ ಅಕ್ಕಪಕ್ಕ ನೆರೆಹೊರನ್ನ ಸಪೋರ್ಟ್ ತಗೊಂಡು ಮಾತಾಡಿದ್ರೆ ಅವನು ಧರ್ಮ ವಿರೋಧಿ, ಹಿಂದೂ ವಿರೋಧಿ, ದೇಶ ವಿರೋಧಿ ಅಂತ ಪಟ್ಟಿ ಕಟ್ಟುತ್ತೀರ. ಯಾಕೆ? ಒಬ್ಬ ಹಿಂದೂ ಒಬ್ಬ ಮುಸಲ್ಮಾನನ ಒಳ್ಳೆ ಕೆಲಸ ಮಾಡಿದ್ದಾನೆ ಅಂತ ಅವನು ಹೇಳಕ್ಕೂ ಅಷ್ಟು ಫ್ರೀಡಮ್ ಇಲ್ದಂಗೆ ಮಾಡ್ಕೊಬಿಟ್ರ ಕೆಲವರು. ಅಷ್ಟು ಅಧಿಕಾರ ಇಲ್ವಾ? ಅಷ್ಟು ರಿಸಲ್ಟ್ ಕೊಡೋ ಅಂತಹ ಮನಸ್ಸಾಕ್ಷಿನ ಮೋಸ ಮಾಡ್ಕೊಂಡು ಬದುಕಬೇಕಾ ಹೇಳಿ ನೋಡೋಣ. ಇವತ್ತು ಒಬ್ಬ ಅನ್ಯ ಧರ್ಮದವನು ಒಳ್ಳೆ ಕೆಲಸ ಮಾಡಿದ್ದಾನೆ, ಅವನು ಒಳ್ಳೆ ಕೆಲಸ ಮಾಡಿದ್ದಾನೆ ಅಂತ ಅವನ ಸಪೋರ್ಟಿಂಗ್ ನಿಂತ್ಕೊಳ್ಳೋದು ಹಿಂದೂ ವಿರೋಧಿ. ಒಂದು ಹೆಣ್ಮಗನ ರಕ್ಷಿಸಿದ್ರೆ, ಒಬ್ಬ ಮುಸಲ್ಮಾನ ಹೆಣ್ಮಗ ಬಗ್ಗೆ ಹೇಳಿದ್ರೆ ಅವನು ಹಿಂದೂ ವಿರೋಧಿ. ಅಥವಾ ಹಿಂದೂನೇ ಒಬ್ಬ ಮುಸಲ್ಮಾನ ಒಂದು ಅನ್ಯ ಧರ್ಮದ ಹೆಣ್ಣಿನ ಸಪೋರ್ಟ್ ಬಗ್ಗೆ ಮಾತಾಡಿದಾಗ ಆ ಮಾತಾಡಿರ್ತಕ್ಕಂಥ ಮಾತುಗಳನ್ನ ಕೇಳಿ, ಓ ಇವನು ಧರ್ಮ ವಿರೋಧಿ, ಜಾತಿ ವಿರೋಧಿ ಅಂತೀರ. ಹಿಂದೂನೇ ಹಿಂದೂನೇ ಹೇಳಿದ್ರೆ ಆ ಹಿಂದೂ ಜನಾಂಗದವರೇ ಅವನ ನೀನು ಹಿಂದೂ ವಿರೋಧಿ ಅಂತ ಹೇಳ್ತೀರ. ಹಾಗಾದರೆ ಮುಸಲ್ಮಾನ್ನ ಒಡೀರಿ, ಬಡೀರಿ, ತೊಂದರೆ ಕೊಡಿ, ತಾಪತ್ರಯ ಕೊಡಿ, ಅವರ ಬಿಸ್ನೆಸ್ಗೆ ಅಡ್ಡ ಹೋಗಿ ಅವರಿಗೆ ಬದುಕ್ದಂಗೆ ಮಾಡಿ, ಅವ್ರಿಗೆ ಚಿತ್ರಹಿಂಸೆ ಕೊಡೋ ರೀತಿಯಲ್ಲಿ ಮಾಡಿದ್ರೆ ಮಾತ್ರ ನಾನು ನಿಮಗೆ ನಿಜವಾದ ಹಿಂದೂ ಅಂತ ಅನ್ನಿಸ್ಕೊಳ್ಳೋದು. ಇದು ಇದೆಯಾ ಭಗವದ್ಗೀತೆ, ವೇದ, ಪುರಾಣ ಗ್ರಂಥದಲ್ಲಿ? ಹೇಳಿ ನೋಡೋಣ ನನ್ನ ಪ್ರೀತಿಯ ಹಿಂದೂ ಅಣ್ಣ ತಮ್ಮಂದಿರೇ. ಎಷ್ಟು ಚಂದ ಇದೆ ಗೊತ್ತಾ? ಪ್ರತಿಯೊಂದಕ್ಕೂ ಗೌರವ ಕೊಟ್ಟು ತಲೆ ಬಾಗಿ ಬದುಕ್ತೀರಾ ನೀವು. ಒಂದು ತಿನ್ನ ಅಂತ ಇಡೀ ದೇಶಕ್ಕೆ ಅನ್ನ ಹಾಕ್ತೀರಾ ನೀವು. ಎಷ್ಟು ಒಳ್ಳೆ ಸಂಪ್ರದಾಯ ಗೊತ್ತಾ ಹಿಂದುತ್ವ, ಹಿಂದೂ. ಇವತ್ತು ಬೇರೆಯವರ ಬೆಳೆ ಬೇಯಿಸೋದಕ್ಕೆ ಅನುಕೂಲಕ್ಕೋಸ್ಕರ ನಿಮ್ಮ ಹಿಂದುತ್ವನ, ನಿಮ್ಮ ಮನುಷ್ಯತ್ವನ, ನಿಮ್ಮ ದೇವರ ಮೇಲೆ ಇರ್ತಕ್ಕಂಥ ನಿಜವಾದ ಭಕ್ತಿನ, ನಿಮ್ಮ ಅಕ್ಕಪಕ್ಕ ನೆರೆ ಹೊರೆಯಲ್ಲಿ ಮುಸಲ್ಮಾನ ನಿಮ್ಮ ಅಣ್ಣ ತಮ್ಮ ಸಹೋದರ ಥರ ಬದುಕ್ತಾ ಇರ್ತಾರೆ, ಅವ್ರ ಮೇಲೆ ನೀವು ಅಸೂಯೆ ದ್ವೇಷ ಕಟ್ಕೊಂತೀರ. ಇದು ಸರಿ ಅನ್ನಿಸ್ತತ ಹೇಳಿ ನೋಡೋಣ. ಇವತ್ತು ಈಗೇನೋ ಮೆಕ್ಯಾನಿಕ್ ಶಾಪ್ಗಳು, ಟೈರ್ ಅಂಗಡಿಗಳು, ಫ್ರೂಟ್ ಬಿಸ್ನೆಸ್ಗಳು, ಸ್ಕ್ರಾಪ್ಗಳು, ಪಂಚರ್ ಅಂಗಡಿಗಳು, ಹೋಟೆಲ್ಗಳು ಮುಸಲ್ಮಾನನವಿದ್ದು. ಅದೇ ಮುಸಲ್ಮಾನನ ಹತ್ರ ನೀವು ಹೋಗಿ ಪಂಚರ್ ಹಾಕಿಸ್ಕೊಂತೀರಾ, ಮೆಕ್ಯಾನಿಕ್ ಗಾಡಿಗಳನ್ನ ರೆಡಿ ಮಾಡಿಸ್ಕೊಂತೀರಾ, ಹೋಟೆಲ್ಗಳಿಗೆ ಹೋಗ್ತೀರಾ, ಬಿಸ್ನೆಸ್ ಮಾಡ್ತೀರಾ, ಫ್ರೂಟ್ ತಗೊಳ್ತೀರಾ, ಸ್ಕ್ರಾಪ್ ಹಾಕ್ತೀರಾ. ಯಾವತ್ತಾದರೂ ಮುಸಲ್ಮಾನ ನಿಮ್ಗೇನೋ ತೊಂದರೆ ಕೊಟ್ಟಿದ್ದಾನ? ಎಲ್ಲ ಜಾತಿ ಧರ್ಮದಲ್ಲೂ ಇದ್ದಾರೆ ಮೋಸಗಾರರು, ದಗಲ್ಬಾಜಿ, ದಗಾಕೋರರು ಅಂತ ಹೇಳ್ಬಿಟ್ಟು ಇದ್ದಾರೆ. ಹಾಗಂತ ಹೇಳ್ಬಿಟ್ಟು ನಾವು ಧರ್ಮನೇ, ಜಾತಿನೇ, ದೇವರೇ, ನಾವೇ ಕೆಟ್ಟೋರು ಅಂತ ಹೇಳೋದು ಯಾವುದು ಸರಿ ಹೇಳಿ? ಅಕಸ್ಮಾತ್ ಇಲ್ಲಿರ್ತಕ್ಕಂತಹ ಮುಸಲ್ಮಾನ ಯಾರಾದ್ರೂ ನೀವು ಪಾಕಿಸ್ತಾನನ ಎಷ್ಟು ದ್ವೇಷಿಸ್ತೀರೋ ಅದಕ್ಕಿಂತ ಲಕ್ಷ ಪಟ್ಟು ಕೋಟಿ ಪಟ್ಟು ಇಲ್ಲಿರ್ತಕ್ಕಂಥ ಮುಸಲ್ಮಾನ ದ್ವೇಷಿಸ್ತಾನೆ. ನಿಮಗೆ ಎಕ್ಸಾಂಪಲ್ ಬೇಕಾ? ಇಲ್ಲಿಂದ ಅರಬ್ ಕಂಟ್ರಿಯಿಂದ ಬೇಕಾದ್ರೆ ಮದುವೆ ಆಗಿರ್ತಕ್ಕಂತಹ ನಮ್ಮ ದೇಶದ ಮುಸಲ್ಮಾನರು ಜನ ಇದ್ದಾರೆ. ಆದರೆ ಯಾರಾದರೂ ಒಬ್ಬರು ಮುಸಲ್ಮಾನ ಪಾಕಿಸ್ತಾನಕ್ಕೆ ಆಗಲಿ ಹೆಣ್ಣು ಕೊಡೋದೇ ಆಗಲಿ, ಅಲ್ಲಿಂದ ಹೆಣ್ಣು ತಾಬರೋದೇ ಆಗಲಿ ಮದುವೆ ಮಾಡ್ಕೊಂಡಿರೋರು ಇದ್ದಾರ ಹೇಳಿ? ಲೇವಾದೇವಿ ಮಾಡೋರು ಇದ್ದಾರ ಹೇಳಿ? ಯಾರಾನ ಮುಸಲ್ಮಾನರು ಇಲ್ಲಿಂದ ವೀಸಾ ಪಾಸ್ಪೋರ್ಟ್ ಮಾಡ್ಸಿರೋರು ಇದ್ದಾರ ಹೇಳಿ ನೋಡೋಣ.
ಸುಮ್ ಸುಮ್ಮನೆ ಆಪಾದನೆ ನಿಂದೆ ಮಾಡ್ತಿರಲ್ಲ ನನ್ನ ಪ್ರೀತಿಯ ಹಿಂದೂ ಅಣ್ಣ ತಮ್ಮಂದಿರೇ, ಇದು ನಿಮಗೆ ಸರಿ ಅನ್ನಿಸ್ತತ? ಒಂದೇ ಒಂದು ಸೆಕೆಂಡು ಮುಸಲ್ಮಾನನ ಜಾಗದಲ್ಲಿ ನಿಂತು ನೀವು ಯೋಚನೆ ಮಾಡಿ, ನೀವೇ ಮುಸಲ್ಮಾನ ಅಂತ ಭಾವಿಸ್ಕೊಂಡು ನೀವು ಯೋಚನೆ ಮಾಡಿ, ನೀವು ಈ ಹಿಂಸೆ, ಈ ಮನಸ್ಸಿಗೆ, ಈ ಧರ್ಮಕ್ಕೆ, ಜಾತಿಗೆ ಚುಚ್ಚು ಮಾತಾಡೋಂತಹ ಜನಗಳು ನಿಮಗೆ ಮಾತಾಡಿದ್ರೆ ನೀವು ಸಹಿಸ್ಕೊಳ್ತೀರಾ ಹೇಳಿ ನೋಡೋಣ. ಇವತ್ತು ನಾನೇ ಆಗಲಿ ಈ ದೇಶದಲ್ಲಿರ್ತಕ್ಕಂತಹನು ನೀವು ಹಿಂದೂ ಅಂತೀರ, ಅದಕ್ಕೂ ಮುಂಚೆ ನಾನು ಹಿಂದೂನೇ. ಹಿಂದೂ, ನಾನು Muslims Hindu, Muslims, I am in Indian Hindu, I am in Muslims Hindu. ಯಾಕೆ ಅಂತೀರಾ? ಇವತ್ತು ಅಮೇರಿಕಾದಿಂದ ಒಬ್ಬ ಬರ್ತಾನೆ, ಅವನು ಅಮೇರಿಕಾದಿಂದ ಬಂದಿದ್ದಾನೆ ಅಂತಾರೆ. ಇವತ್ತು ದುಬಾಯಿಂದ ಒಬ್ಬ ವ್ಯಕ್ತಿ ಬರ್ತಾನೆ, ದುಬಾಯಿಂದ ಬಂದಿದ್ದಾನೆ ಅಂತಾರೆ. ಇವತ್ತು ಕುವೈತಿಂದ, ಲಕ್ನೋ, ಯಾವುದೋ ಒಂದು ದೇಶದಿಂದ ಬಂದರೆ ಆ ದೇಶದ ಹೆಸರು ಹಿಡಿದು ಅಲ್ಲಿಂದ ಬಂದಿದ್ದಾನೆ ಅಂತಾರೆ. ಹಾಗೆ ನನಗೂ ಅಷ್ಟೇ ಹಿಂದೂಸ್ತಾನಿಂದ ಬಂದಿದ್ದಾರೆ ಅಂತ ಹೇಳ್ತಾರೆ. ಅದನ್ನು ಬಿಟ್ಟರೆ ಮುಸ್ಲಿಮ್ಸ್ ಬಂದಿದ್ದಾನೆ, ಅವನ ಜಾತಿ ಬಂದಿದ್ದಾನೆ ಅಂತ ಹೇಳಲ್ಲ, ಹಿಂದೂಸ್ತಾನಿಂದ ಬಂದಿದ್ದಾನೆ ಅಂತಲೇ ಹೇಳ್ತಾರೆ. ಫಸ್ಟು ನಾನು Hindu, I am in Hindustan Muslim. ಅದನ್ನು ಬಿಟ್ಟು ಸಿಕ್ಕಾಪಟ್ಟೆ ಜನ ಯಾರಿಗೋ ಕೆಲವೇ ಕೆಲವು ಬೆರಳೆಣಿಕೆಯಷ್ಟು ಜನಗಳ ಬೆನಿಫಿಟ್ಗೋಸ್ಕರ ನಾವು ನೀವು ನಮ್ಮ ನಿಮ್ಮ ಪ್ರೀತಿ, ನಮ್ಮ ನಿಮ್ಮ ಬಾಂಧವ್ಯ, ನಮ್ಮ ನಿಮ್ಮ ಫ್ರೆಂಡ್ಶಿಪ್ನ ಹಾಳು ಮಾಡ್ಕೊಳ್ತಾ ಇದ್ದೀವಿ. ನಿಜವಲ್ಲೂ ನನಗೆ ಒಂದೇ ಒಂದು ಫೀಲ್ ಆಗುತ್ತೆ, ಯುಗಾದಿ ಹಬ್ಬ ಬಂದಾಗ ನಮ್ಮನ್ನು ಅವ್ರ ಮನೆಗೆ ಕರ್ಕೊಂಡು ಹೋಗೋರು, ನಾನು ರಂಜಾನ್ ಹಬ್ಬ ಬಂದಾಗ ನಾನು ನಮ್ಮ ಮನೆಗೆ ಕರ್ಕೊಂಡು ಬರ್ತಾ ಇದ್ದೆ ಕಣ್ರಿ. ನಿಜವಾಗ್ಲೂ ಆ ಬಾಂಧವ್ಯನೇ ಹೀಗೆ ಸ್ವಲ್ಪ ಕಡಿಮೆ ಆಯಿತು, ಆ ಪ್ರೀತಿನೇ ಇಲ್ದಂಗೆ ಆಯಿತು ಕಣ್ರಿ. ಗೊತ್ತಾಯ್ತಾ? ನಿಜವಾಗ್ಲೂ ಇವತ್ತು ನಮ್ಮ ಮನೆಗಳ ಮುಂದೆ ದೇವಸ್ಥಾನಗಳಿದೆ ಕಣ್ರಿ. ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ, ಇನ್ನೊಂದು ಮಾರಮ್ಮನ ಗುಡಿ ದೇವಸ್ಥಾನ ಇದೆ, ಇನ್ನೊಂದು ಗೋಪಾಲ ಸ್ವಾಮಿ ಕೃಷ್ಣ ದೇವಸ್ಥಾನ ಇದೆ ಕಣ್ರಿ. ಯಾವತ್ತಾದ್ರೂ ಒಂದು ದಿನನೂ ನಾವು ಅಡ್ಡಿಪಡಿಸಿಲ್ಲ ಕಣ್ರಿ. ಅದೇ ರೀತಿ ನನ್ನ ಹಳ್ಳಿ ಜನನು ಒಂದು ಮುಸಲ್ಮಾನರಿಗೆ ಅಡ್ಡಿಪಡಿಸ್ತಾ ಇರ್ತಕ್ಕಂಥ ಜನ ಇದ್ದಾರೆ ಕಣ್ರಿ. ನನ್ನ ಹಳ್ಳಿ ಜನ, ನನ್ನ ರಾಜ್ಯದ ಜನ, ನನ್ನ ದೇಶದ ಜನ ಕಣ್ರಿ, ನನ್ನ ಹಿಂದೂ ಅಣ್ಣ ತಮ್ಮಂದಿರು ಕಣ್ರಿ. ಅಂತಹ ಹಿಂದೂ ಅಣ್ಣ ತಮ್ಮಂದಿರು, ನನ್ನ ಹಳ್ಳಿಯಲ್ಲಿರ್ತಕ್ಕಂತಹ ಹಿಂದೂ ಅಣ್ಣ ತಮ್ಮಂದಿರ ಮಧ್ಯದಲ್ಲಿ ನಾನು ಹುಟ್ಟಿರೋದೇ ಅದೃಷ್ಟ ಕಣ್ರಿ. ಅಷ್ಟು ಒಳ್ಳೆ ಹಿಂದೂ ಅಣ್ಣ ತಮ್ಮಂದಿರಿದ್ದಾರೆ ಕಣ್ರಿ. ಅಂತಹ ಅದೇ ರೀತಿ ನಮ್ಮ ರಾಜ್ಯದಲ್ಲಿ, ನಮ್ಮ ತಾಲೂಕಲ್ಲಿ, ನಮ್ಮ ದೇಶದಲ್ಲೂ ಇದ್ದಾರೆ ಕಣ್ರಿ.
ಅಂತಹ ಹಿಂದೂ ಅಣ್ಣ ತಮ್ಮಂದಿರ ಪ್ರೀತಿನ ಇವತ್ತು ನಾವು ದಿನೇ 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 ಜಾತಿ ಧರ್ಮ ದೇಶ ಅಂತ ಹೇಳ್ಬಿಟ್ಟು ಸುಳ್ಳುಗೋಸ್ಕರ, ಸುಳ್ಳು ಬೆನಿಫಿಟ್ಗೋಸ್ಕರ, ಪೊಲಿಟಿಕ್ಕಿಗೋಸ್ಕರ, ಬೇಡ ಬೇಯಿಸೋದಕ್ಕೋಸ್ಕರ, ಅಧಿಕಾರಕ್ಕೋಸ್ಕರ, ದುಡ್ಡಿಗೋಸ್ಕರ ಮುಂದೆ ಇಟ್ಕೊಂಡು ವ್ಯಾಪಾರ ಮಾಡ್ತಾ ಇದ್ದೀವಿ ಕಣ್ರಿ. ಹಿಂದೂ ಧರ್ಮ, ಮುಸ್ಲಿಂ ಧರ್ಮ, ಕ್ರಿಶ್ಚಿಯನ್ ಧರ್ಮ ಅಂತ ಹೇಳ್ಬಿಟ್ಟು ಒಂದು ಹೇಳ್ತೀನಿ, ಇವತ್ತು ಏನು ಈ ಹಿಂದೂ ಮುಸ್ಲಿಮ್ಸ್ ಕ್ರಿಶ್ಚಿಯನ್ ಅಂತ ಹೇಳ್ಬಿಟ್ಟು ನಾವು ಇವತ್ತು ಕಿತ್ತಾಡ್ತಾ ಇದ್ದೀವಿ, ಹಸಿವೆ ಮುಟ್ಕೊಂಡಿದ್ದೀವಿ, ಶಾಂತಿ ಕೆಡಿಸ್ಕೊಳ್ತಾ ಇದ್ದೀವಿ, ದೇಶ ಕಟ್ಕೊಂಡಿದ್ದೀವಿ, ನೆಮ್ಮದಿ ಕೆಡಿಸ್ಕೊಂಡಿದ್ದೀವಿ. ಇದರಿಂದ ದೇಶಕ್ಕೆ ಆಗಲಿ, ಜಾತಿಗೆ ಆಗಲಿ, ಧರ್ಮಕ್ಕೆ ಆಗಲಿ, ದೇವ್ರಿಗೆ ಆಗಲಿ ಸಿಂಗಲ್ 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 ರುಪಿಯಷ್ಟು ಬೆನಿಫಿಟ್ ಇಲ್ಲ ಕಣ್ರಿ ನಿಜವಾಗ್ಲೂ. ಆದರೆ ಸಿಕ್ಕಾಪಟ್ಟೆ ಜನ ನೊಂದ್ಕೊಳ್ತಾ ಇದ್ದಾರೆ ಕಣ್ರಿ. ರಕ್ತ ಸಂಬಂಧನೇ ಇಲ್ಲದೆ ಒಂದೇ ತಾಯಿ ಹೊಟ್ಟೆಯಲ್ಲಿ ಹುಟ್ಟದೇ ಇದ್ರು ಅಣ್ಣ ತಮ್ಮದಿರು, ಸ್ವಂತ ಅಣ್ಣ ತಮ್ಮದಿರು ಬದುಕಲ್ಲ ಕಣ್ರಿ. ಅಷ್ಟು ಜೀವಕ್ಕೆ ಜೀವ ಕೊಟ್ಟು, ಪ್ರಾಣಕ್ಕೆ ಪ್ರಾಣ ಕೊಟ್ಟು ಬದುಕ್ತಾ ಇದ್ರು ಹಿಂದೂ ಅಣ್ಣ ತಮ್ಮಂದಿರು, ಮುಸ್ಲಿಮ್ಸ್ ಅಣ್ಣ ತಮ್ಮಂದಿರು. ಆ ಪ್ರೀತಿ ಬರ್ತಾ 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 ಕಡಿಮೆ ಆಯಿತು ಕಣ್ರಿ. ಆ ಪ್ರೀತಿ ಇದ್ರೂ ಎಲ್ಲ ಒಂದು ರೀತಿ ಮನಸ್ಸಲ್ಲಿ ಕಕ್ಲುತಿ ವಿಷ ತುಂಬ್ಕೊಂಡು ನಾನು ಮಾತಾಡ್ತಾ ಇದ್ದೀನಿ, ಅವ್ರು ಮಾತಾಡ್ತಾ ಇದ್ದೀವಿ ಅನ್ನೋ ಫೀಲಿಂಗ್ ಬರ್ತಾ ಇದೆ ಕಣ್ರಿ. ನಿಜವಾಗ್ಲೂ ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ನಾನು ನಮ್ಮ ಕ್ಲಾಸಲ್ಲಿ 100 ಜನ ಸ್ಟ್ರೆಂತ್ ಇದ್ದರೆ ಎರಡೇ ಎರಡು ಜನ ನಾವು ಮುಸ್ಲಿಮ್ಸ್ ಇದ್ವಿ ಕಣ್ರಿ. ಆ ಮುಸ್ಲಿಮ್ಸ್ ಜನಕ್ಕೆ ಆಗಲಿ ನಾನು ಹಿಂದೂ ನಾನು ಮುಸ್ಲಿಂ ಅಂತ ಭೇದ ಭಾವ ಬರಲಿಲ್ಲ ಕಣ್ರಿ. ಯಾಕೆ ಅಂದರೆ ಭೇದ ಭಾವ ಶುರು ಆಗಬೇಕಾಗಿದ್ದು ತಾಯಿ ಭೇದ ಭಾವ ಮಾಡು ಅಂತ ಹೇಳ್ಕೊಡ್ಲಿಲ್ಲ, ನಾವು ಓದೋ ಸ್ಕೂಲು ಭೇದ ಭಾವ ಮಾಡು ಅಂತ ಹೇಳ್ಕೊಡ್ಲಿಲ್ಲ, ನಾವು ಮಾಡೋ ಅಂಥ ಕೆಲಸ ಭೇದ ಭಾವ ಮಾಡು ಅಂತ ಹೇಳ್ಕೊಡ್ಲಿಲ್ಲ, ನಮ್ಮ ಹಳ್ಳಿ ಜನ ಭೇದ ಭಾವ ಮಾಡು ಅಂತ ಹೇಳ್ಕೊಡ್ಲಿಲ್ಲ, ನಾವು ಮಾಡೋ ಅಂಥ ಜಾಗ ಭೇದ ಭಾವ ಮಾಡು ಅಂತ ಹೇಳ್ಕೊಡ್ಲಿಲ್ಲ, ನಾವು ತಿನ್ನಕ್ಕಂಥ ಅನ್ನ ಭೇದ ಭಾವ ಮಾಡು ಅಂತ ಹೇಳ್ತಾ ಇಲ್ಲ, ಇಲ್ಲಿ ಬೆಳೆಯಂಥ ರೈತ ಭೇದ ಭಾವ ಮಾಡು ಅಂತ ಹೇಳಿಲ್ಲ. ವಿತಿನ್ ಕುರಾನ್ ಗ್ರಂಥ ವೇದ ಭಗವದ್ಗೀತೆ ದೇವನ್ ದೇವತೆಗಳು ಭೇದ ಭಾವ ಜಾತಿ ಧರ್ಮ ಅಸೂಯೆ ಅಶಾಂತಿ ಉಂಟು ಮಾಡ್ಕೊಳ್ಳಿ ಅಂತ ಹೇಳಿಲ್ಲ. ಆದರೆ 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 ಈ ರಾಜಕೀಯ ಜನಗಳು ಭೇದ ಭಾವ ಮಾಡ್ಕೊಳ್ಳಿ, ಅಶಾಂತಿ ಉಂಟು ಮಾಡ್ಕೊಳ್ಳಿ, ಸುಖ ಶಾಂತಿ ನೆಮ್ಮದಿನ ಕೆಡಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಮಾಡಿಬಿಟ್ರು ಕಣ್ರಿ. ಅದು ಆ ಮಾಡಿರೋ ಫೋರ್ಸಿಗೆ ದೇಶದಲ್ಲಿ ಶಾಂತಿ ಹೋಯ್ತು, ನೆಮ್ಮದಿ ಹೋಯ್ತು, ನಮಗೆ ನಾವೇ ಹೊಲ್ಟೋಗ್ಬಿಟ್ವಿ ಕಣ್ರಿ. ಮನುಷ್ಯತ್ವನೇ ಹೊಲ್ಟೋಗೋ ಅಂಥ ಪರಿಸ್ಥಿತಿ ಸನ್ನಿವೇಶನ ನಿಜವಾಗ್ಲೂ ಮಾಡಿದ್ದಾರೆ. ಅದ್ರ ಜೊತೆಗೆ ನಾವು ಮಾಡ್ಕೊಬಿಟ್ಟಿದ್ದೀವಿ. ದೇವರು ಧರ್ಮ, ಮಸೀದಿ, ಮಂದಿರ, ಜಾತಿಗಳು ಇಷ್ಟೇ. ಒಂದು ಹೇಳ್ತೀನಿ, ಇವತ್ತು ನೀವು ಹಿಂದೂ, ನಿಮ್ಗೆ ಎರಡು ಕಾಲು ಎರಡು ಕೈ ಕೊಟ್ಟಿದ್ದಾನೆ. ನಾನು ಮುಸ್ಲಿಮ್ಸು, ನಾನು ಹಿಂಗೆ ನಾಲ್ಕು ಕೈ ನಾಲ್ಕು ಕೈ ಕೊಡಬೇಕಲ್ಲ. ಇನ್ನೊಬ್ಬ ಕ್ರಿಶ್ಚಿಯನ್ನು, ಅವನಿಗೆ ಆರು ಕಾಲು ಆರು ಕೈ ಕೊಡಬೇಕಲ್ಲ. ಆಯಾ ಜಾತಿ ಧರ್ಮಗಳ ದೇವರು ಆಯಾ ಮನುಷ್ಯನ ಯಾವ ರೀತಿ ಬೇಕೋ ಆ ರೀತಿ ಸೃಷ್ಟಿಸ್ಬೋದಿತ್ತು. ಆದರೆ ಇಡೀ ಪ್ರಪಂಚದಲ್ಲಿ ಎಲ್ಲೇ ಹೋದ್ರೂ ಮನುಷ್ಯನಿಗೆ ಎರಡೇ ಕಾಲು ಎರಡೇ ಕೈ. ರಾಹುಲ್ ಗಾಂಧಿಗೂ ಎರಡೇ ಕಾಲು ಎರಡೇ ಕೈ, ನಮ್ಮ ನೆಚ್ಚಿನ ಮೆಚ್ಚಿನ ಪ್ರಧಾನಮಂತ್ರಿಗಳಿಗೂ ಎರಡೇ ಕಾಲು ಎರಡೇ ಕೈ, ಸಿದ್ದರಾಮಯ್ಯ ಸಾಹೇಬ್ರಿಗೂ ಎರಡೇ ಕಾಲು ಎರಡೇ ಕೈ, ಯಡಿಯೂರಪ್ಪನವ್ರಿಗೂ ಎರಡೇ ಕಾಲು ಎರಡೇ ಕೈ, ಕುಮಾರಣ್ಣವ್ರಿಗೂ ಎರಡೇ ಕಾಲು ಎರಡೇ ಕೈ, ನನಗೂ ಎರಡೇ ಕಾಲು ಎರಡೇ ಕೈ, ಅಮೇರಿಕದಲ್ಲಿರ್ತಕ್ಕಂಥ ಟ್ರಂಪ್ಗೂ ಎರಡೇ ಕಾಲು ಎರಡೇ ಕೈ, ದುಬೈಯಲ್ಲಿರ್ತಕ್ಕಂಥನಿಗೂ ಎರಡೇ ಕಾಲು ಎರಡೇ ಕೈ. ಎಲ್ಲರಿಗೂ ಸೃಷ್ಟಿ ಮಾಡಿರ್ತಕ್ಕಂಥ ಭಗವಂತ ಒಬ್ಬನೇ. ನಾವು ಅಲ್ಲ ಅಂತೀವಿ, ನೀವು ಈಶ್ವರ ಅಂತೀರ. ಯಾರಾದರೂ ಈ ಭೂಮಿಯ ಮೇಲೆ ಯಾವುದೇ ದೇಶದವರೇ ಆಗಲಿ, ಯಾವುದೇ ದೇಶದ ಧರ್ಮಗುರುಗಳೇ ಆಗಲಿ, ಯಾವುದೇ ಜಾತಿ ಧರ್ಮದ ಧರ್ಮಗುರುಗಳೇ ಆಗಲಿ, ನಾನು ದೇವರು ಒಬ್ಬನೇ ಇದ್ದಾನೆ ಅಂತ ಹೇಳ್ಬಿಟ್ಟು ಒಂದಲ್ಲ, ನೂರಲ್ಲ, ಸಾವಿರ ಅಲ್ಲ, ಲಕ್ಷ ಕೋಟಿಗಳು ಬೇಕಾದ್ರೆ ಪ್ರೂಫ್ ಕೊಡ್ತೀನಿ. ಎರಡೇ ಎರಡು ದೇವರಿದ್ದಾನೆ ಅಂತ ಹೇಳ್ಬಿಟ್ಟು ಒಂದೇ ಒಂದು ಪ್ರೂಫ್ ಜಿನೀನ ಕೊಟ್ಬಿಡಿ, ಆ ದೇವ್ರನ್ನು ನಾನು ಆರಾಧನೆ ಮಾಡಿಬಿಡ್ತೀನಿ. ಕೊಡ್ರಿ ನೋಡೋಣ. ಇಲ್ಲ, ನಮ್ಮ ಹತ್ರ ಎರಡು ದೇವ್ರು ಇರೋ ಅಂತ ಪ್ರೂಫ್ ನಮ್ಮ ಹತ್ರ ಇಲ್ವೇ ಇಲ್ಲ. ಒಂದೇ ದೇವ್ರಿರೋ ಪ್ರೂಫು. ದೇವರು ಒಬ್ಬನೇ, ನಾಮ ಹಲವು. ಆದರೆ ನಾವು ದೇವ್ರುಗಳ್ನೇ ಹಲವು ಮಾಡ್ಕೊಬಿಟ್ಟಿದ್ದೀವಿ, ಏನು ಮಾಡೋಕ್ಕಾಗಲ್ಲ. ಇವತ್ತು ನಾನು ಉರ್ದುವಲ್ಲಿ ಹೇಳ್ತೀನಿ, ಪೀನೆ ಕೆ ಲಿಯೆ ಪಾನಿ ದೇ ಅಂತ. ಇನ್ನೊಬ್ಬ ಕನ್ನಡದಲ್ಲಿ ಕುಡಿಯೋದಕ್ಕೆ ನೀರು ಕೊಡು ಅಂತಾನೆ, ಇನ್ನೊಬ್ಬ ತಾಗೆಡಾನ್ಕಿ ನೀಳಿವು ಅಂತಾನೆ, ಇನ್ನೊಬ್ಬ ತಮಿಳನ್ಸ್ ಬಾಂಬೆ ಆಯಾ ಲ್ಯಾಂಗ್ವೇಜಲ್ಲೇ ಆಯಾ ಕೇಳ್ತಾರೆ. ಆದರೆ ಅರ್ಥ ಬರೋದು ಕುಡಿಯೋದಕ್ಕೆ ನೀರು ಕೊಡು ಅನ್ನೋದು ಒಂದೇ ಅರ್ಥ. ಅದೇ ರೀತಿ ದೇವ್ರುಗಳು ಅಷ್ಟೇ. ನಾನು ಅಲ್ಲ ಅಂತೀನಿ, ನೀವು ಈಶ್ವರ ಅಂತೀರ, ಇನ್ನೊಬ್ಬ ಬೇರೆ ಅಂತಾನೆ. ಆದರೆ ದೇವ್ರು ಮಾತ್ರ ಒಬ್ಬನೇ. ಇವತ್ತು ನನ್ನ ಧರ್ಮ ಬೇರೆ, ನಿನ್ನ ಧರ್ಮ ಬೇರೆ, ಅವನ ಧರ್ಮ ಬೇರೆ, ಇವನ್ ಧರ್ಮ ಬೇರೆ ಅಂತ ನಾವು ಕಿತ್ತಾಡ್ತಾ ಇದ್ದೀವಿ. ಫಸ್ಟು ಮನುಷ್ಯತ್ವ ಅನ್ನೋದು ನನ್ನ ಧರ್ಮ ಅಂತ ನಾವು ಫಸ್ಟ್ ತಿಳ್ಕೋಬೇಕು. ಮನುಷ್ಯತ್ವನೇ ಇಲ್ಲ ಅಂದರೆ ಇನ್ನು ಧರ್ಮ ತಾಂಡು ಏನು ಮಾಡ್ತೀಯ? ಯಾವ ದೇವ್ರ ತಾಂಡು ಏನು ಮಾಡ್ತೀಯ? ಫಸ್ಟು ನೀನು ದೇಶಕ್ಕೋಸ್ಕರ ನೀನು ತಲೆ ಬಾಗು, ಈ ದೇಶ ನಿನ್ನ ಧರ್ಮಕ್ಕೋಸ್ಕರ ತಲೆ ಬಾಗುತ್ತೆ. ಬಿಟ್ಟರೆ ಇನ್ನೊಬ್ರಿಗೆ ತೊಂದರೆ ಕೊಡೋದಕ್ಕೆ ತಲೆ ಬಾಗಬೇಡ, ಇನ್ನೊಬ್ಬರಿಗೆ ಕೆಟ್ಟದ್ದು ಬಯಸೋದಕ್ಕೆ ತಲೆ ಬಾಗಬೇಡ, ಇನ್ನೊಂದು ಧರ್ಮನ ಹೀಯಾಳಿಸಿ ತೊಂದರೆ ಕೊಟ್ಟು ನನ್ನ ಧರ್ಮ ಗ್ರೇಟು ಅನ್ನೋದಕ್ಕೆ ತಲೆ ಬಾಗಬೇಡ. ಮನುಷ್ಯತ್ವಕ್ಕೆ ತಲೆ ಬಾಗು, ದೇಶಕ್ಕೆ ತಲೆ ಬಾಗು, ಈ ದೇಶ ನಿನ್ನ ಧರ್ಮಕ್ಕೆ ತಲೆ ಬಾಗುತ್ತೆ. ಇವತ್ತು ಪ್ರತಿಯೊಂದು ಜಾತಿ ಧರ್ಮದಲ್ಲೂ ಕೆಟ್ಟ ಜನ ಇದ್ದಾರೆ, ನಾನಿಲ್ಲ ಅಂತ ಹೇಳಲ್ಲ. ಇಲ್ಲಿ ಮನುಷ್ಯ ಸುಳ್ಳು ಹೇಳ್ದೆ, ಕೆಟ್ಟ ಕೆಲಸ ಮಾಡಿದೆ, ಯಾರು ಇಲ್ಲಿ ಸಾಚ ಇಲ್ಲ. ಬಟ್ ಆದರೆ ಇರೋದ್ರಲ್ಲಿ ತಗ್ಗಿ ಬಗ್ಗಿ ನಡೀತಾನೆ. ಯಾಕಂದರೆ ಭಗವಂತ ನೋಡ್ತಾನೆ, ಭಗವಂತ ಶಿಕ್ಷೆ ಕೊಡ್ತಾನೆ. ಸ್ವರ್ಗ ನರಕ ಇದೆ, ನಾವು ನರಕಕ್ಕೆ ಹೋಗ್ತೀವಿ, ನಮ್ಮ ಮಕ್ಳಿಗೆ ಕಷ್ಟ ಬರುತ್ತೆ, ನಾವು ಮಾಡಿರ್ತಕ್ಕಂಥ ತಪ್ಪು ನಾಳೆ ಅವ್ರಿಗೆ ಬರುತ್ತೆ, ಇವ್ರಿಗೆ ಬರುತ್ತೆ, ನನಗೆ ಬರುತ್ತೆ, ಬೇಡ ಅಂತ ತಗ್ಗಿ ಬಗ್ಗಿ ನಡೆಯುವಂತಹ ಮಹಾನ್ ಭಾವರು ಇದ್ದಾರೆ. ಸರಿನಾ? ನ್ಯಾಯವಾದ ರೀತಿಯಲ್ಲಿ ಭಾಗಂತಹ ನಡೆಯುವಂತಹ ಮಹಾನ್ ಭಾವರು ಇದ್ದಾರೆ. ನಾನು ಎಲ್ಲ ಕೆಟ್ಟೋರು, ಎಲ್ಲ ಜಾತಿ ಧರ್ಮ ಕೆಟ್ಟೋದು ಅಂತ ನಿಜವಲ್ಲ ನಾನು ಯಾವುದೇ ಕಾರಣಕ್ಕೂ ಹೇಳಲ್ಲ. ಆ ರೀತಿ ಹೇಳೋನು ಫಸ್ಟು ಅವನು ಕೆಟ್ಟನಾಗಿರ್ತಾನೆ, ಅವನ ಧರ್ಮ ಕೆಟ್ಟದಾಗಿರುತ್ತೆ ಹೊರತು ಯಾವುದೇ ಆದಂತಹ ಜಾತಿ ಧರ್ಮ ಕೆಟ್ಟದ್ದಲ್ಲ. ಯಾವ ಮನುಷ್ಯನೂ ಕೆಟ್ಟವನಲ್ಲ. ಕೆಟ್ಟ ಮಾತು ಕೇಳಿ ಕೆಟ್ಟವನಾಗಿರ್ತಾನೆ, ಕೆಟ್ಟದಾಗ ತಿಳ್ಕೊಂಡು ಕೆಟ್ಟವನಾಗಿರ್ತಾನೆ, ಕೆಟ್ಟ ಕೆಲಸ ಮಾಡಿ ಕೆಟ್ಟವನಾಗಿರ್ತಾನೆ. ಬಿಟ್ಟರೆ ಅದಕ್ಕೆ ಫ್ರೆಂಡ್ಸ್, ಮನುಷ್ಯ ಬದುಕೋದು 60-70 ವರ್ಷ. ಆ ಬದುಕನ್ನ ನಿಜವಾದ ದೇವರಿಗೆ ನಾವು ಪೂಜೆ ಆಗಲಿ ನಮಾಜ್ ಆಗಲಿ ಮಾಡಬೇಕು, ನ್ಯಾಯದ ಪರ ನಡೀಬೇಕು, ನೀತಿ ಪರ ನಡೀಬೇಕು, ದೇಶಕ್ಕೋಸ್ಕರ ಬದುಕಬೇಕು, ದೇಶದ ಜನಗಳಿಗೋಸ್ಕರ. ನನ್ನಿಂದ ಒಳ್ಳೇದಾದರೆ ಮಾಡೋಣ, ಒಳ್ಳೇದಾಗಿ ನನ್ನ ಕೈಲಿ ಮಾಡೋಕ್ಕಾಗಲ್ಲ ಅಂದರೆ ಕೆಟ್ಟದ್ದು ಮಾತ್ರ ಮಾಡಬಾರ್ದು, ಕೆಟ್ಟದ್ದು ಮಾತ್ರ ಬಯಸಬಾರ್ದು. ನಿಜವಾಗ್ಲೂ ನಾವು ನನ್ನ ಧರ್ಮನ, ನನ್ನ ಜಾತಿನ ಎಷ್ಟು ಪ್ರೀತಿಸ್ತೀನೋ, ನನ್ನ ಹಿಂದೂ ಧರ್ಮ, ನನ್ನ ಪ್ರೀತಿಯ ಹಿಂದೂ ಅಣ್ಣ ತಮ್ಮಂದಿರನ್ನ, ಅವರ ಧರ್ಮನ ನಾನು ಅಷ್ಟೇ ಪ್ರೀತಿಸ್ತೀನಿ. ನಿಜವಾಗ್ಲೂ ನಾವು ಎಷ್ಟು ಅನ್ಯೋನ್ಯವಾಗಿದ್ದೀವಿ ಅಂದರೆ ನಮ್ಮ ಹಳ್ಳಿಯಲ್ಲಿ ಕೇಳಬೇಕು ಕಣ್ರಿ, ಅಷ್ಟು ಚಂದ ಇದ್ದೀವಿ ಕಣ್ರಿ. ನಿಜವಾಗ್ಲೂ ನನ್ನ ಹಿಂದೂ ಅಣ್ಣ ತಮ್ಮಂದಿರಿಗೆ ಏನಾದರೂ ಅವ್ರಿಗೆ ಮನಸ್ಸು ನೋವು ಆಗದೇ ಆಗಲಿ, ಅವ್ರಿಗೆ ತೊಂದರೆ ಕೊಡೋದೇ ಆಗಲಿ, ಅವರಿಗೆ ತೊಂದರೆ ತಾಪತ್ರಯಗಳು ಬಂದರೆ ಆದರೆ ನಿಜವಾಗ್ಲೂ ನಮ್ಮ ಕೈಲಿ ತಡ್ಕೊಳಕ್ಕಾಗಲ್ಲ. ಯಾಕಂದರೆ ನಂದೆಷ್ಟೋನು ನನ್ನ ಅಣ್ಣ ತಮ್ಮ ಅಂತ ನಮಗೆ ಮನೋಭಾವ ಬರುತ್ತೆ ಕಣ್ರಿ. ನಿಜವಾಗ್ಲೂ ನೀವು ಕಷ್ಟದಲ್ಲಿದ್ದಾಗ, ಈಗ ನಾನು ಮುಸ್ಲಿಮ್ಸ್, ನಾನು ಕಷ್ಟದಲ್ಲಿದ್ದೀನಿ, ನೀವು ನಿಮ್ಮ ದೇವ್ರ ಹತ್ರ ನೀವು ಬೇಡ್ಕೊಳ್ತೀರೋ ಇಲ್ವೋ ಗೊತ್ತಿಲ್ಲ, ಆದರೆ ನಾವು ಕಷ್ಟದಲ್ಲಿದ್ದಾಗ ಬೇಡ್ಕೊಳ್ತೀವಿ. ಹೆಂಗೆ ಗೊತ್ತಾ? ಇವತ್ತು ರೈತರು ಮಳೆ ಬಂದಿಲ್ಲ, ರೈತರಿಗೆ ತಿನ್ನೋದಕ್ಕೆ ಆಹಾರ ಇದಲ್ಲ, ರೈತರು ಬೆಳೆ ಕಚ್ಚಿದ್ದಾರೆ, ಅಪ್ಪ ದೇವರೇ ಮಳೆ ಬಂದಿಲ್ಲ, ಮಳೆ ಬರೋಂಗೆ ಮಾಡಪ್ಪ ಅಂತೀವಿ. ನನ್ನ ದೇಶದ ಜನಗಳು ಕಷ್ಟದಲ್ಲಿದ್ದಾರಪ್ಪ. ಇವತ್ತು ನಮ್ಮ ಊರಲ್ಲೇ ಆಗಲಿ, ನಮ್ಮ ಹಿಂದೂ ಅಣ್ಣ ತಂದಿರು ಯಾರನ್ನಾಗಲಿ ಹಾಸ್ಪಿಟ್ಲಲ್ಲಿ ಆಕ್ಸಿಡೆಂಟು ಹಾಸ್ಪಿಟ್ಲಲ್ಲಿ ನಾವು ನಮಾಜ್ ಮಾಡಿ ಬೇಡ್ಕೊಳ್ತೀವಿ, ದೇವರೇ ಇವತ್ತು ನಮ್ಮ ಊರಲ್ಲಿ ನಮ್ಮ ಹಿಂದೂ ಅಣ್ಣ ತಮ್ಮ ಈ ಥರ ಕಷ್ಟದಲ್ಲಿದ್ದಾನೆ, ದೇವರೇ ಅವನಿಗೆ ಅನುಕೂಲ ಆಗಂಗೆ ಮಾಡು, ಅವನಿಗೆ ಅವನ ಕಾಯಿಲೆನೋ ಅವನ ಕಷ್ಟನೋ ಅವನ ತಾಪತ್ರನೋ ಅವನ ಮದುವೆಗೋ ಏನಕ್ಕೋ ಅವ್ನು ಕಷ್ಟಪಡ್ತಾ ಇದ್ದಾನೆ, ಅವನ ಕಷ್ಟನ ಬಗೆಹರಿಸು ದೇವರೇ ಅಂತ ನಾವು ಬೇಡ್ಕೊಳ್ತೀವಿ ಕಣ್ರಿ. ಇದು ನನ್ನ ಧರ್ಮ ಹೇಳ್ಕೊಡುತ್ತೆ ಕಣ್ರಿ. ನಿಜವಾಗ್ಲೂ ಒಬ್ಬ ಕಷ್ಟದಲ್ಲಿದ್ದು ಆ ಕಷ್ಟನ ನೋಡಿ ನೀನು ಎಂಜಾಯ್ ಮಾಡು ಅಂತ ನನ್ನ ಧರ್ಮ ಹೇಳ್ಕೊಡಲ್ಲ ಕಣ್ರಿ.
ನಿಜವಾಗ್ಲೂ ಆ ಕಷ್ಟದಲ್ಲಿರೋರ್ನ ನೀನು ಅವ್ನಿಗೆ ಹೆಲ್ಪ್ ಮಾಡು, ನೀನು ಅವ್ರಿಗೆ ನಿನ್ನ ಕೈಲಿ ಆದಷ್ಟು ನನಗೆ ಸಾಥ್ ಕೊಡು. ಇವತ್ತು ಪ್ರತಿಯೊಬ್ಬ ಮುಸಲ್ಮಾನನ ಮಸೀದಿಗಳಲ್ಲಿ ಜನಗಳು ನಿಂತಿರ್ತಾರೆ. ಅಲ್ಲಿ ಯಾವ ಹಿಂದೂ ಮುಸ್ಲಿಂ ಅಂತ ಭೇದ ಭಾವ ಮಾಡಲ್ಲ ಕಣ್ರಿ. ಪ್ರತಿಯೊಬ್ಬರಿಗೂ ದಾನ ಧರ್ಮ ಮಾಡ್ತಾನೆ, ಊಟ ಇಲ್ಲ ಅಂದರೆ ಊಟ ಕೊಡಿಸ್ತಾನೆ. ಎಷ್ಟು ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಿರ್ತಕ್ಕಂಥವ್ರು ಇದ್ದಾರೆ. ಅದೇ ರೀತಿ ನನ್ನ ಪ್ರೀತಿಯ ಹಿಂದೂ ಅಣ್ಣ ತಮ್ಮಂದಿರು ಮುಸಲ್ಮಾನರಿಗೆ ಅಷ್ಟೇ ಅನುಕೂಲ ಆಗೋಂಥ ಕೆಲಸ ಮಾಡಿದ್ದಾರೆ, ಹೆಲ್ಪ್ ಮಾಡೋ ಅಂಥ ಕೆಲಸ ಮಾಡಿದ್ದಾರೆ, ಅವ್ರ ಕಷ್ಟದ ಕಾಲ ಕಾತ್ಕೊಂಡಿದ್ದಾರೆ. ಇದೇ ಹಿಂದುತ್ವ, ಇದೇ ಹಿಂದೂ ಧರ್ಮ. ನೀನು ಏನು ಒಳ್ಳೆ ಕೆಲಸ ಮಾಡ್ತೀನಿ, ನೀನು ಮನುಷ್ಯತ್ವದಿಂದ ಬದುಕ್ತೀಯೋ, ಅದೇ ಹಿಂದುತ್ವ, ಅದೇ ಇಸ್ಲಾಂ ಧರ್ಮ. ನಮ್ಮ ಮನುಷ್ಯತ್ವ ಇಲ್ಲ ಅಂದರೆ ನನಗೂ ಬೆಲೆ ಇಲ್ಲ, ನನ್ನ ಧರ್ಮಕ್ಕೂ ಬೆಲೆ ಇಲ್ಲ, ನನ್ನ ದೇಶಕ್ಕೂ ಬೆಲೆ ಇಲ್ಲ, ನನ್ನ ದೇವ್ರಿಗೂ ಬೆಲೆ ಇಲ್ಲ ಅಂತ ಅಂದಮೇಲೆ ನನ್ನ ಭೂಮಿ ಮೇಲೆ ಬದುಕಿದ್ದನು ಸತ್ತಂಗೆ ಅಲ್ವೇನ್ರಿ? ನೋಡಿ, ನಾನು ಫಸ್ಟ್ ಹಿಂದೂ, ಹಿಂದೂಸ್ತಾನ್ದನು, ಹಿಂದೂ ಮುಸ್ಲಿಂ ನಾನು ಅಂತ ಹೇಳ್ತೀನಿ ಹೊರತು ನಾನು ನಾನು ಬರೀ ಮುಸ್ಲಿಂ, ನಾನು ಬರೀ ಮುಸ್ಲಿಮ್ಸ್ ದೇಶ ಅಂತ ನಾನಾಗಲಿ ಈ ದೇಶದಲ್ಲಿರ್ತಕ್ಕಂಥ ಯಾವೊಬ್ಬ ಮುಸ್ಲಿಮನು ಹೇಳಲ್ಲ. I am in Hindustan, I am in Indian, I am in Hindustan Muslims, I am in Indian Muslims ಅಂತ ಹೇಳ್ತಾನೆ. ನಿಜವಾಗ್ಲೂ ನಾನು ಹೇಳಿರೋ ಮಾತಲ್ಲಿ ನಿಮ್ಗೇನಾದರೂ ತಪ್ಪು ಅಂತ ಅನ್ಸಿದ್ರೆ ನಾನು ಕ್ಷಮೆ ಕೇಳ್ತೀನಿ. ಯಾಕಪ್ಪ ನಾನು ಈ ಮಾತೇನಾದರೂ ಹೇಳಿದ್ದೀನಿ ಅಂದರೆ, ನಾನು ಕೆಲವು ಈ ಇಸ್ಲಾಂ ಧರ್ಮದ ವಿರುದ್ಧ ಏನಾದರೂ ಕೆಲವು ವಿಡಿಯೋಗಳು ಮಾಡಿದಾಗ ಅದ್ರ ಕೆಳಗಡೆ ಕಮಿಟ್ ನೋಡಿದಾಗ ಕೆಟ್ಟ ಕೆಟ್ಟ ಮಾತುಗಳು, ಕೆಟ್ಟ ಕೆಟ್ಟ ರೀತಿಯಲ್ಲಿ ಕಮಿಟ್ಗಳು ಬರ್ತವೆ ಕಣ್ರಿ. ಆ ಕಮಿಟ್ಗಳು ನೋಡಿದಾಗ ನಿಜವಾಗ್ಲೂ ಅವರು ಹುಲಿ, ನಾವು ಜಿಂಕೆ, ಅವರು ಹಾವು ಮುಂಗ್ಸಿ, ಈ ರೀತಿ ಇದೀವ ಒಂದೇ ನಾಡಲ್ಲಿ ಒಂದೇ ದೇಶದಲ್ಲಿ ಇಷ್ಟೊಂದು ಅಸೂಯೆ ಪಟ್ಕೊಂಡು. ಮುಸಲ್ಮಾನನೂ ಅಷ್ಟೇ, ಕೆಲವು ಮುಸಲ್ಮಾನರು ಕೆಲವು ಹಿಂದೂ ಜನಗಳ ಮೇಲೆ ಅಷ್ಟೇ ಅಸಹ್ಯವಾಗಿ ಕೆಟ್ಟ ರೀತಿಯಲ್ಲಿ ನಡ್ಕೊಂಡಿರ್ತಾರೆ. ನಾನು ನೋಡಿದ್ದೀನಿ ಕಣ್ಣಾರ. ಇಂಥವ್ರಿಗೆ ನಾನು ಅಲ್ಲೇ ಉಕ್ತಿ ಬುದ್ಧಿ ಹೇಳಿದ್ದೀನಿ. ಯಾಕೆ? ಅವರು ನಮ್ಮ ದೇಶದವ್ರಲ್ವಾ, ನಾವು ಅವ್ರ ದೇಶದಲ್ಲಿ ಇಲ್ವಾ, ಎಲ್ಲ ಒಂದೇ ತಾನೇ ಅಂತ.